ಸ್ನೇಹಿತರೆ ನಮಸ್ಕಾರ. ನಿಮ್ಮೆಲ್ರಿಗೂ ಕೂಡ ಸುಹಾನ ಸೈಯದ್ ಅವರು ಗೊತ್ತೇ ಇರ್ತಾರೆ. ಸರಿಗಮಪ ಶೋ ಖ್ಯಾತಿಯ ಸುಹಾನ ಎಲ್ಲರ ಹಾಟ್ ಫೇವ್ರೇಟ್ ಸಿಂಗರ್ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದೀಗಾಗಲೇ ಸುಹಾನ ಸೈಯದ್ ಮತ್ತು ನಿತಿನ್ ಶಿವಾಂಶ್ ಇವರಿಬ್ಬರ ಮದುವೆ ನೆರವೇರಿದೆ. ಆದರೆ ಇಲ್ಲಿ ಅಚ್ಚರಿಯ ವಿಚಾರ ಏನಪ್ಪ ಅಂದರೆ ಇಬ್ಬರ ಧರ್ಮ ಬೇರೆ ಬೇರೆ. ಆದರೂ ಕೂಡ ಕುಟುಂಬಸ್ಥರನ್ನು ಒಪ್ಪಿಸಿ ಮದುವೆ ಆಗೋದಿದೆಯಲ್ಲ, ಅದು ಅಷ್ಟು ಸುಲಭದ ಮಾತಲ್ಲ. ಇದಕ್ಕೆ ಗುರುರಾಯರು ಕಾರಣರಂತೆ. ಹಾಗಾದರೆ ಸುಹಾನ ಸೈಯದ್ ತಮ್ಮ ಮದುವೆಯ ವಿಚಾರದಲ್ಲಿ ರಾಯರ ಕೃಪೆ ಇರೋದು ಸತ್ಯ ಅಂತ ಹೇಳ್ಕೊಂಡಿರೋದ್ರ ಹಿಂದಿನ ಕಾರಣ ಏನು? ರಾಯರ ಆಶೀರ್ವಾದದಿಂದ ನಿಜಕ್ಕೂ ಇವರ ಮದುವೆ ಆಯ್ತಾ? ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಪತಿಯೊಟ್ಟಿಗೆ ಮಂತ್ರಾಲಯಕ್ಕೆ ಭೇಟಿ ನೀಡಿರ್ತಕ್ಕಂಥ ಸುಹಾನ ಸೈಯದ್ ಒಂದಷ್ಟು ಫೋಟೋಗಳನ್ನು ಹಂಚಿಕೊಂಡು ರಾಯರ ಕುರಿತಾದ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ. ಹೌದು, ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳಿಂದಲೇ ನನಗೆ ಮದುವೆಯಾಗಿದೆ ಅಂತ ಸುಹಾನ ಹೇಳ್ಕೊಂಡಿದ್ದಾರೆ. ಪತಿಯ ಜೊತೆಗೆ ಮಂತ್ರಾಲಯಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಕ್ಲಿಕ್ಕಿಸ್ಕೊಂಡಿರ್ತಕ್ಕಂಥ ಫೋಟೋಗಳನ್ನು ಶೇರ್ ಮಾಡ್ಕೊಂಡಿರ್ತಕ್ಕಂಥ ಇವರು, ಪ್ರತಿ ಬಾರಿ ನಾನು ಮಂತ್ರಾಲಯಕ್ಕೆ ಬಂದಾಗ ನಮ್ಮಿಬ್ಬರ ಕುಟುಂಬಗಳ ಆಶೀರ್ವಾದದೊಂದಿಗೆ ನಮ್ಮ ಮದುವೆ ನಡಿಬೇಕು ಅಂತ ಪ್ರಾರ್ಥಿಸ್ತಿದ್ದೆ. ಈ ಒಂದು ಪವಾಡ ಆಗಲಿ ಅಂತ ಬೇಡ್ತಿದ್ದೆ. ಅದೇ ರೀತಿ ಪವಾಡ ನಡೆದು ಹೋಯಿತು. ಒಂದು ದಿನ ನಿತಿನ್ ಶಿವಾಂಶ್ ಜೊತೆಗೆ ಇಲ್ಲಿಗೆ ಬರ್ತೇನೆ ಅನ್ನೋ ಭರವಸೆಯೊಂದಿಗೆ ಕಣ್ಣೀರು ಹಾಕ್ಕೊಂಡು ಹೊರಡ್ತಿದ್ದೆ. ಕೊನೆಗೂ ಮದುವೆ ಆಯಿತು, ಆಶೀರ್ವಾದ ಸಿಕ್ತು, ಜೊತೆಯಾಗಿದ್ದೇವೆ, ಇಂದು ನಾವಿಲ್ಲಿದ್ದೇವೆ. ಈ ಪ್ರಾರ್ಥನೆಗೆ ಉತ್ತರ ದೊರೆತಿದ್ದಕ್ಕೆ ಪದಗಳಲ್ಲಿ ಹೇಳಲಾಗದಷ್ಟು ಕೃತಜ್ಞಳಾಗಿದ್ದೇನೆ ಅಂತ ಸುಹಾನ ಹೇಳ್ಕೊಂಡಿದ್ದಾರೆ. ಒಟ್ಟಲ್ಲಿ ಈ ಜೋಡಿಗೆ ಧರ್ಮ ಅಡ್ಡಿಯಾಗಿಲ್ಲ, ಜಾತಿ ಧರ್ಮ ಪ್ರೀತಿಗೆ ಶರಣಾಗುತ್ತೆ ಅನ್ನೋದನ್ನು ಇವರು ಎತ್ತಿ ತೋರಿಸಿದ್ದಾರೆ. ಅಲ್ಲದೆ ರಾಯರು ಇದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಇಲ್ಲ ಅನ್ನೋದು ಸುಹಾನ ಮಾತುಗಳಲ್ಲಿ ಇದೀಗ ವ್ಯಕ್ತವಾಗ್ತಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.